ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Harsha Ranjitha's World YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶ್ರೀ ಕೆಂಚಮ್ಂಭ ದೇವಿಯ ದೊಡ್ಡ ಜಾತ್ರೆ ಮಹೋತ್ಸವದಲ್ಲಿ ಈ ದಿನ ಜಲ್ದಿಗೆ ಹೊರಡುವ ದಿನ. ನಾವು ಗೌಡನಕುಂಟೆಯಲ್ಲೇನು ಮನೆ ಮಾಡಿರಲಿಲ್ಲ, ಚಿಕ್ಕ ಪಾಪು ಇರೋದ್ರಿಂದ ಊರಿಂದನೇ ಹೊರಟ್ವಿ. ರಿಲೇಟಿವ್ಸ್ಗೆಲ್ಲ ಊರಿಗೆ ಬರ್ರಿ ಅಂತ ಹೇಳಿದ್ವಿ. ನಮ್ಮ ಮನೆ ಹತ್ರ ಇರೋಂತಹ ಮಾವಿನ ಗಿಡಗೆ ನೋಡಿ ಎಷ್ಟು ಚೆನ್ನಾಗಿ ಹೂವು ಕಾದಿದೆ. ಬೆಳಗ್ಗೆನೇ 8 ಗಂಟೆ ಹಂಗೇ ಹೊರಟ್ವಿ. ಶ್ರೀ ಕೆಂಚಮ್ಂಭ ದೇವಿಯ ದೊಡ್ಡ ಜಾತ್ರೆ ಮಹೋತ್ಸವದಲ್ಲಿ ಜಲ್ದಿ ಮಹೋತ್ಸವನೇ ಮೇಯ್ನ್ ಪಾರ್ಟ್ ಅಂತ ಹೇಳ್ಬೋದು. ಸೋಮವಾರ ನಡೀತು ನೋಡಿ ಯಾವ ಥರ ಟ್ರೆಡಿಷ್ನಲಾಗಿ ರೆಡಿಯಾಗಿದ್ದೀವಿ. ನಮ್ಮ ಚಿನ್ನು ಕೂಡ ಟ್ರೆಡಿಷ್ನಲಾಗಿ ರೆಡಿಯಾಗಿದ್ದಾನೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಯಾರೆಲ್ಲ ಈ Harsha Ranjitha's World YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನೋಡಿ ನಮ್ಮ ಚಿನ್ನು ಯಾವ ಥರ ಕಾರಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದಾನೆ, ಅವನಿಗೆ ಫುಲ್ಲು ಹ್ಯಾಪಿ ಅನ್ನಿಸ್ತೈತೆ. ಮನೆಯಿಂದ ಹೊರಟ್ವಿ, ಇನ್ನೂ ಜಲ್ದಿ ಹತ್ರ ರೀಚ್ ಆದ್ವಿ ನೋಡಿ. ಎರ್ಲಿ ಮಾರ್ನಿಂಗ್ 8, 8:30ಗೆ ಇಲ್ಲಿಗೆ ಬಂದಿದ್ವಿ. ಹಾಗಾಗಿ ಆಗ್ತಾನೆ ದೇವ್ರನ್ನ ಕರ್ಕೊಬಂದಿದ್ರು ಜಲ್ದಿಗೆ. ಜಲ್ದಿ ಮಾಡಲಿಕ್ಕೆ ರೆಡಿ ಮಾಡಿರೋಂತಹ ಜಾಗದಲ್ಲಿ ಸುತ್ತು ಪ್ರದಕ್ಷಿಣೆ ಆಗ್ತಾಯಿತ್ತು. ಹೋದ ತಕ್ಷಣ ಆ ತಾಯಿನ ಅಷ್ಟು ಹತ್ತಿರದಿಂದ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಇದೇ ನೋಡಿ ಜಲ್ದಿ ಮಾಡಲಿಕ್ಕೆ ರೆಡಿ ಮಾಡಿರೋ ಅಂತಹ ಪ್ಲೇಸ್. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ನಾನು ಚಿಕ್ಕ ಹುಡುಗಿಯಲ್ಲಿ ಆಗಿರೋಂತಹ ಈ ಜಾತ್ರೆ ಮತ್ತೆ ಇವಾಗೆ ಆಗ್ತಾ ಇರೋದು. ಆಗ ಏನೂ ಗುರ್ತಿಲ್ಲ ಇಷ್ಟೊಂದು ಎಲ್ಲ ನೋಡಿರೋದು. ಹಾಗಾಗಿ ಈ ಸಲ ತುಂಬ ಚೆನ್ನಾಗಿ ಎಲ್ಲ ನೋಡ್ಕೊಬಂದ್ವಿ. ಎರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಅಷ್ಟು ಜನ ಏನಿಲ್ಲ. ಬರ್ತಾ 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 ಜನ ತುಂಬ ಜನ ಬಂದರು ಇಲ್ಲಿಗೆ. ನಾವು ಬೇಗನೆ ಬಂದ್ವಿ ನೋಡಲಿಕ್ಕೆ. ಅಲ್ಲಿ ಚಪ್ರ ಕಾಣ್ತಿದೆಯಲ್ಲ, ಅಲ್ಲಿ ದೇವ್ರ ಪಟ್ಟ ಕುತ್ಕೊಳ್ಳುತ್ತೆ.
ಈ ಥರ ಎಲ್ಲ ಪ್ರದಕ್ಷಿಣೆ ಹಾಕಿ ಮತ್ತೆ ಜಲ್ದಿ ಕಾರ್ಯಕ್ರಮ ಶುರು ಮಾಡ್ತಾರೆ. ಈ ವಿಡಿಯೋ ಜಲ್ದಿ ಆದ ನಂತರ ಮಧ್ಯಾಹ್ನದ ವಿಡಿಯೋ. ನೋಡಿ ಎಷ್ಟು ಜನ ಇದ್ದಾರೆ ಇವಾಗ. ಮಾರ್ನಿಂಗಿನ್ನ ತುಂಬ ಜನ ಇದ್ದಾರೆ. ಜಾತ್ರೆ ವೈಬ್ಸ್ ಎಲ್ಲ ಕಾಣಿಸ್ತು, ತುಂಬ ಚೆನ್ನಾಗಿತ್ತು. ಇದು ಸೆಕೆಂಡ್ ಟೈಮ್ ನಾವು ಜಲ್ದಿ ಹತ್ರ ಬಂದಿದ್ದು. ತುಂಬ ಬಿಸಿಲಿತ್ತು, ಆದರೂ ಈ ಥರ ಜಾತ್ರೆ ನೋಡಲಿಕ್ಕೆ ತುಂಬ ಜನ ಬಿಸಿಲು ಕೇಳಲ್ಲ, ಏನೂ ಕೇಳಲ್ಲ, ಆ ಥರ ಬಂದು ಎಲ್ಲ ನೋಡಿಕೊಂಡು ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಕ್ಲಿಪ್ಸ್ ಬಂದು ಜಲ್ದಿ ಮಹೋತ್ಸವ ನಡೆಯುವಾಗ ಆಗಿರುವಂತಹ ಕ್ಲಿಪ್ಸ್ ನೋಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಥರ 101 ಎಡೆ ಹಾಕಿ ಜಲ್ದಿನ ಮಾಡ್ತಾರೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಜಲ್ದಿ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಆ ಜಾಗದಲ್ಲಿ ಗಂಗಮ್ಮನ ಮಾಡೋ ಅಂಥವ್ರು ಮಾಡ್ತಾ ಇರ್ತಾರೆ. ಅಂದರೆ ಏನಾದರೂ ಕಷ್ಟಗಳಿದ್ದರೆ ಪರಿಹಾರ ಆಗ್ತವೆ, ಲೈಕ್ ಮಕ್ಕಳು ಆಗದವರು, ಏನಾದರೂ ಸಮಸ್ಯೆಗಳಿರೋರು ಆ ಥರ ಮಾಡ್ತಾರೆ. ನೋಡಿ ಈ ಕ್ಲಿಪ್ಸ್ ಬಂದು ಅದೇನೆ ತುಂಬ ಜನ ಮಾಡ್ಕೊಂಡು ಹೋಗ್ತಾಯಿದ್ರು. ಅದು ತುಂಬ ದಿನಗಳ ನಂತರ ಸಾಗಿರೋಂತಹ ದೇವರಲ್ಲ, ಹಾಗಾಗಿ ಒಳ್ಳೆಯದಂತ ಮಾಡ್ತಾರೆ. ಜಾತ್ರೆ ಅಂತೂ ತುಂಬ ಚೆನ್ನಾಗಾಯಿತು. ಬಂದಿರುವಂತಹ ಜನಗಳಿಗೆ ಏನೂ ಕೊರತೆ ಇಲ್ಲದೆ ಟ್ಯಾಕ್ಟ್ರಿಯಲ್ಲಿ ಊಟ ಕೊಡ್ತಾಯಿದ್ರು. ಹಾಗೆ ವಾಟರ್ ಪಾಕೆಟ್ಸು, ಮಜ್ಜಿಗೆ ಪಾಕೆಟ್ಸು ಪ್ರತಿಯೊಂದು ಸಪ್ಲೈ ಎಲ್ಲ ಚೆನ್ನಾಗಿತ್ತು. ಈ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ತಪ್ಪದೇ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. And thank you so much for watching this video. Keep supporting me. Thank you.